ಮನೆಗೆ ಹೋಗಲು ಆಟೋ ರಿಕ್ಷಾದಲ್ಲಿ ತನ್ನನ್ನು ಹತ್ತಿಸಿಕೊಳ್ಳೋದಕ್ಕೆ ಅವಮಾನಗೊಂಡ ಮಂಗಳಮುಖಿಯೊಬ್ಬರು ಇದೀಗ 4 ಆಟೋಗಳನ್ನು ಖರೀದಿ ಮಾಡಿ ಅದನ್ನು ಬಾಡಿಗೆಗೆ ಬಿಟ್ಟಿದ್ದಾರೆ. ಇಂದಿನ ಆಧುನಿಕ ಯುಗದಲ್ಲೂ ಕೂಡ ಮಂಗಳಮುಖಿಯರನ್ನು ತಾತ್ಸಾರದಿಂದ ಕಾಣುವುದನ್ನು ಜನ ಇನ್ನೂ ಬಿಟ್ಟಿಲ್ಲ. ಅವರು ಕೂಡ ಎಲ್ಲರಂತೆ ಅನ್ನುವ ಧೋರಣೆ ಇನ್ನೂ ಜನರ ಮನಸ್ಸಿಗೆ ಬಂದಿಲ್ಲ. ಪ್ರತಿ ಹೆಜ್ಜೆಯಲ್ಲಿಯೂ ಅವಮಾನ ಅನುಭವಿಸುತ್ತಿದ್ದಾರೆ. ಇದೇ ರೀತಿಯ ಅವಮಾನವೊಂದು ಮಂಗಳಮುಖಿಯೊಬ್ಬರಿಗೆ ತಾವೇ ಆಟೋ ರಿಕ್ಷಾ ಖರೀದಿಸಿ ಬಾಡಿಗೆ ಬಿಡುವಂತೆ ಮಾಡಿದೆ. ತಮ್ಮನ್ನ ಅವಮಾನಿಸಿದವರಿಗೆ ಸರಿಯಾಗಿ ಉತ್ತರ ನೀಡುವಂತೆ ಮಾಡಿದೆ. ಇವರ ಹೆಸರು ಅನಿ ಅಂತ. ಮೂಲತಃ ರಾಯಚೂರಿನವರು. ಮಂಗಳೂರಿನಲ್ಲಿ ವಿದ್ಯಾಭ್ಯಾಸಕ್ಕೆಂದು ಬಂದ ಇವರು ಇದೀಗ ಇಲ್ಲಿಯೇ ನೆಲೆ ನಿಂತಿದ್ದಾರೆ. BA ಬಳಿಕ B.Ed 2 semester ಬರೆದ ಇವರು ಮಂಗಳಮುಖಿಯರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸಲು ಕಷ್ಟ ಎಂದು ಅರಿತು ಶಿಕ್ಷಣ ಮೊಟಕುಗೊಳಿಸಿದ್ದರು. ಅನಿ ಅವರು ಸಂಜೆ ಮನೆಗೆ ತೆರಳಲು ಬಾಡಿಗೆ ರಿಕ್ಷಾಗಳನ್ನು ಅವಲಂಬಿಸಿದರು. ಆದರೆ ಪ್ರತಿ ಬಾರಿಯೂ ಮನೆಗೆ ತೆರಳಲು ಆಟೋ ರಿಕ್ಷಾಗಳನ್ನು ನಿಲ್ಲಿಸಲು ಪ್ರಯತ್ನಿಸಿದರೆ ನಿಲ್ಲಿಸದೆ ಹೋಗುತ್ತಿದ್ದರು. ಒಂದು ದಿನ ಸಂಜೆಯಿಂದ ರಾತ್ರಿಯಾದರೂ ಯಾವ ರಿಕ್ಷಾದವರು ಇವರನ್ನು ಆಟೋದೊಳಗೆ ಹತ್ತಿಸಿಕೊಳ್ಳಲು ಒಪ್ಪಿಕೊಂಡಿರಲಿಲ್ಲ. ಇದರಿಂದ ಅವರು ಮನೆಗೆ ನಡೆದುಕೊಂಡೇ ಹೋಗಬೇಕಾಯಿತು. ಆ ದಿನ ಅವರು ರಿಕ್ಷಾ ಖರೀದಿಸಿ ಬಾಡಿಗೆ ನೀಡುವ ನಿರ್ಧಾರ ಕೈಗೊಂಡರು. ಅದರಂತೆ ಅವರು ಬ್ಯಾಂಕ್ನಲ್ಲಿ ಸಾಲ ಮಾಡಿ 4 ರಿಕ್ಷಾಗಳನ್ನು ಖರೀದಿಸಿದ್ದಾರೆ. 4 ರಿಕ್ಷಾಗಳನ್ನು ಮಂಗಳೂರಿನ ಗ್ರಾಮಾಂತರ ಭಾಗವಾದ ದೇರಳಕಟ್ಟೆಯಲ್ಲಿ ಬಾಡಿಗೆ ನೀಡಿದ್ದಾರೆ. ಇದರಿಂದಾಗಿ ಅವರಿಗೆ ಒಂದು ನಿಶ್ಚಿತ ಆದಾಯವೂ ಬರುತ್ತಿದೆ. ತನಗೆ ರಿಕ್ಷಾ ಹತ್ತಿಸಿಕೊಳ್ಳದೆ ಆದ ಅವಮಾನ, ಸಂಕಷ್ಟ ಬೇರೆ ಮಂಗಳಮುಖಿಯರಿಗೆ ಬರಬಾರದೆಂದು ಅನಿ ಅವರು ಈ ನಿರ್ಧಾರ ಮಾಡಿದ್ದಾರೆ. ಇನ್ನು ತಾವು ಬಾಡಿಗೆಗೆ ಬಿಟ್ಟಿರುವ ಆಟೋದಲ್ಲಿ ಪ್ರಯಾಣಿಸುವ ಗರ್ಭಿಣಿಯರಿಗೆ ಮತ್ತು ಹಿರಿಯ ಮಂಗಳಮುಖಿಯರಿಗೆ ರಿಕ್ಷಾದಲ್ಲಿ ಸೇವೆ ಉಚಿತವಾಗಿರಲಿದೆ. ಈ 4 ರಿಕ್ಷಾದಲ್ಲಿಯೂ ಉಚಿತ ಸೇವೆ ಇರಲಿದೆ. ಈ ಬಗ್ಗೆ ತಮ್ಮ ಎಲ್ಲ ರಿಕ್ಷಾ ಚಾಲಕರಿಗೆ ಅನಿ ಅವರು ನಿರ್ದೇಶನ ಸಹ ನೀಡಿದ್ದಾರೆ. ಅಲ್ಲದೆ ಕಷ್ಟದಲ್ಲಿರುವವರಿಗೆ ಸಹಾಯ ಹಾಗೂ ನಿರ್ಗತಿಕರಿಗೆ ಅನ್ನದಾನವನ್ನ ಮಾಡುವ ಕಾರ್ಯವನ್ನ ಮಾಡುತ್ತಿದ್ದಾರೆ. ಅನಿ ಎಲ್ಲ ಮಂಗಳಮುಖಿಯರಂತೆ ಕಷ್ಟಗಳನ್ನು ಎದುರಿಸಿದ್ದಾರೆ. ಆದರೆ ಯಾವುದೇ ಕಷ್ಟಕ್ಕೂ ಅಂಜಿಕೊಳ್ಳದೆ ಮುಂದುವರೆದಿದ್ದಾರೆ. ಈಗಾಗಲೇ ಶಿವಲೀಲಾ ಎಂಬ ಕನ್ನಡ ಸಿನಿಮಾದಲ್ಲಿ ವಿಲನ್ ಪಾತ್ರದಲ್ಲಿ ನಟಿಸಿದ್ದಾರೆ. ಜಿಮ್ ಟ್ರೈನರ್ ಆಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ.
ತನ್ನ ಓಡಾಟಕ್ಕೆ ಟೂ ವೀಲರ್ ಖರೀದಿಸಿದ್ದಾರೆ. ಇವರಿಗೆ ಹಿರಿಯ ಮಂಗಳಮುಖಿಯರಿಗೆ ಆಶ್ರಮ ಸ್ಥಾಪಿಸುವ ಗುರಿಯಿದ್ದು, ಇದಕ್ಕಾಗಿ ಪ್ರಯತ್ನ ಮುಂದುವರಿಸಿದ್ದಾರೆ. ಅನಿ ಮಂಗಳೂರು ಅವರು ತನ್ನ ಸಾಧನೆಯ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಇವರ ಛಲದಿಂದ ಸಾಧನೆಯ ಶಿಖರವನ್ನೇರಿದ್ದಾರೆ. ಅವಮಾನವನ್ನ ಗುರಿ ಸಾಧಿಸಲು ಮೆಟ್ಟಿಲನ್ನಾಗಿ ಬಳಸಿಕೊಂಡಿರುವ ಅನಿ ಮಂಗಳೂರು ಅವರ ಸಾಧನೆಗೆ ಮೆಚ್ಚುಗೆ ವ್ಯಕ್ತವಾಗಿದೆ.
ಅದಾದ್ಮೇಲೆ ನನಗೆ ತುಂಬಾ ಬೇಸರ ಆಯ್ತು. ಒಂದಿನ ನನ್ನ ಕಲೆಕ್ಷನ್ ಮುಗಿಸ್ಕೊಂಡು ಮನೆ ಕಡೆ ಹೋಗ್ಬೇಕಾದ್ರೆ ರಿಕ್ಷಾಗಳು ಒಬ್ರು ಸ್ಟಾಪ್ ಮಾಡ್ತಾ ಇಲ್ಲ. ನಿಂದ್ರಿಸ್ತಿದೀನಿ, ಒಬ್ರು ಸ್ಟಾಪ್ ಮಾಡ್ತಾರೆ, ನೋಡ್ತಾರೆ, ನಗ್ತಾರೆ, ಹೋಗ್ತಾರೆ, ನೋಡ್ತಾರೆ, ನಗ್ತಾರೆ, ಹೋಗ್ತಾರೆ. ಬೇಜಾರಾಗ್ತಾ ಇತ್ತು, ಯಾಕೆ ನಮ್ಮ ಸಮಾಜ ಮಂಗಳಮುಖಿಯರನ್ನ ಈ ತರ ಕೆಟ್ಟದಾಗಿ ನೋಡ್ಕೊಳ್ತಾರೆ. ಬರ್ತಾರೆ, ಹತ್ರ ಬಂದ್ಗಟ್ಟನ ನೋಡ್ತಾರೆ, ಮೇಲೆ ಕೆಳಗೆ ನೋಡಿದ ತಕ್ಷಣನೇ ನನಗೆ ಮನೆಗೆ ಡ್ರಾಪ್ ಮಾಡಿ ಹಣ ಕೊಡ್ತೇವೆ ಅಂತ ಹೇಳಿದ್ರು ಕೂಡ ಹೌದಾ, ಎಷ್ಟು ನಿನ್ ರೇಟು ಅಂತ ಕೇಳಿದವರು ಇದ್ದಾರೆ. ತುಂಬಾ ಜನ ಅವಮಾನ ಮಾಡಿದವರು ಇದ್ದಾರೆ. ಆದ್ರೂ ನನಗೆ ಬೇಜಾರಾಗಿ ನಾನು ಮನೆ ಕಡೆ ಹೋಗ್ತಿರ್ಬೇಕಾದ್ರೆ ಅಳ್ತಾ ಹೋದೆ, ನಡ್ಕೊಂಡೇ ಹೋದೆ. ಮನೇಲಿ ಅಮ್ಮ ಕೇಳಿದ್ರು, ಯಾಕೆ ಏನಾಯ್ತು, ತುಂಬಾ ಬೇಸರದಲ್ಲಿದ್ಯಾ, ಏನಾಯ್ತು, ಅಳ್ತಾ ಇದೆಯಾ ಯಾಕೆ ಅಂತಂದಾಗ, ಏ ನೋಡಮ್ಮ ನನಗೆ ಈ ತರ ಎಲ್ಲ ಕೆಟ್ಟದಾಗೆಲ್ಲ ಅಂದ್ರು, ಯಾರು ರಿಕ್ಷಾ ಸ್ಟಾಪ್ ಮಾಡ್ತಿಲ್ಲಮ್ಮ, ನಾನು ಮಂಗಳಮುಖಿ ಆಗಿದ್ದೇ ತಪ್ಪಾಯ್ತಾ ಅಂತೇಳಿ ನನಗೆ ತುಂಬಾ ಬೇಸರ ಆಗೋಯ್ತು. ಬೇಸರ ಆದಾಗ ನನ್ನ ಅಮ್ಮ ಹೇಳಿದ್ರು ಒಂದ್ ಮಾತು, ನೀನ್ ಬೇಸರ ಮಾಡ್ಕೋಬೇಡ, ನೀನು ನಿನ್ ಕಾಲ್ ಮೇಲೆ ನೀನ್ ನಿಲ್ಬೋದಲ್ಲ ಅಂತೇಳಿ ನನ್ಗೆ ಅಮ್ಮ ಧೈರ್ಯ ತುಂಬಿದ್ರು. ಧೈರ್ಯ ತುಂಬಿದಾಗ ನನಗೂ ಒಂದು ಆಸೆ ಬರಕ್ ಸ್ಟಾರ್ಟ್ ಆಯ್ತು, ಹೌದು ನಾನು ಕೂಡ ಏನಾದ್ರು ಸಾಧನೆ ಮಾಡ್ಬೋದು, ಎಲ್ಲರ ತರ ಜೀವನ ಬೇಡ, ನಂದು ಕೂಡ ಒಂದು ಡಿಫ್ರೆಂಟ್ ಆಗಿರ್ಬೇಕು ಜೀವನ ಅಂತ ಹೇಳಿ ನಾನು ಬ್ಯಾಂಕ್ ಲೋನ್ ಮುಖಾಂತರ, ನಾನು ಫೈನಾನ್ಸ್ ಮುಖಾಂತರ ನಾನು ರಿಕ್ಷಾಗಳು ತೆಗ್ದೆ. ರಿಕ್ಷಾಗಳು ತೆಗ್ದಾಗ ನಾನು ರಿಕ್ಷಾಗಳು ಕೆಲವೊಂದು ರಿಕ್ಷಾಗಳಿಗೆ ಎಲ್ಲ ರಿಕ್ಷಾಗಳಿಗೆ ನಾನು ಬರ್ಸ್ದೆ. ಏನಪ್ಪಾ ಅಂದ್ರೆ ನನ್ಗಾಗಿರುವಂತಹ ಅನ್ಯಾಯ ಬೇರೆ ಮಂಗಳಮುಖಿಯರಿಗೆ ಆಗ್ಬಾರ್ದು, ಬೇರೆ ಹೆಣ್ಮಕ್ಳಿಗೆ ಆಗ್ಬಾರ್ದು ಅಂತ ಹೇಳಿ ಗರ್ಭಿಣಿ ಸ್ತ್ರೀಯರಿಗೆ, ವಯಸ್ಸಾದ ಮಂಗಳಮುಖಿಯರಿಗೆ ನಮ್ಮ ರಿಕ್ಷಾದಲ್ಲಿ ಉಚಿತ ಅಂತ ನಾನು ಹಾಕ್ದೆ. ಯಾಕೆ ಅಂದ್ರೆ ನಮ್ಮ ಮುಂದಿನ ಪೀಳಿಗೆದವರಿಗೆ ಆ ತರ ಅನ್ಯಾಯಗಳು ಆಗ್ಬಾರ್ದು, ನನಗಾಗಿರುವಂತಹ ಅನ್ಯಾಯ ಬೇರೆ ಯಾರಿಗ ಆಗ್ಬಾರ್ದು ಅಂತೇಳಿ ನಾನು ಈ ತರ ಮಾಡ್ಲಿಕ್ಕೆ ಇಷ್ಟಪಟ್ಟೆ. ಮತ್ತೆ ನಾನು ಅಲ್ಲಿ ಬಂದಿರುವಂತ ಈಗ ಕಲೆಕ್ಷನ್ಗೆ ಅಂತ ಕೊಟ್ಟಿರ್ತೀವಲ್ಲ ರಿಕ್ಷಾಗಳನ್ನ, ಅದು ಬಂದಿರೋಂಥ ಹಣ ಸೇವ್ ಮಾಡಿ ನಾನು ಕೆಲವೊಂದು ಆಶ್ರಮಗಳಿಗೆ ಮತ್ತೆ ರೋಡ್ ಸೈಡ್ ಎಲ್ಲ ತುಂಬಾ ಊಟ ಇಲ್ಲಾರ್ದ ಮಲಗಿರ್ತಾರಲ್ಲ ಸರ್, ಅವರಿಗೆಲ್ಲ ನಾನು ಊಟ ಕೊಡಕ್ಕೆ ನಾನು ಅದೇ ಹಣದಿಂದ ನಾನು ವ್ಯವಸ್ಥೆ ಮಾಡೋದು ಸರ್. ಅಂದ್ರೆ ಸರ್ ನಮ್ಮ ಸಮುದಾಯ, ನನ್ನ ರಿಕ್ಷಾಗಳು ಗ್ರಾಮೀಣ ಭಾಗದಲ್ಲಿ ದುಡಿಯೋದು. ಗ್ರಾಮೀಣ ಭಾಗದಲ್ಲಿ ಯಾಕಂದ್ರೆ ಅಲ್ಲಿ ಮಹಿಳೆಯರಿಗೆಲ್ಲ ತುಂಬಾ ತೊಂದರೆ ಆಗುತ್ತೆ, ಗರ್ಭಿಣಿ ಸ್ತ್ರೀಯರಿಗೂ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಮತ್ತೆ ಅಲ್ಲಿರುವಂತ ಗ್ರಾಮೀಣ ಭಾಗದಂತ ಮಂಗಳಮುಖಿಯರಿಗೂ ಪ್ರಾಬ್ಲಮ್ ಆಗುತ್ತೆ. ಅಲ್ಲಿ ಯಾವ ರಿಕ್ಷಾದ ವ್ಯವಸ್ಥೆನೇ ಇರಲ್ಲ, ರೋಡ್ ವ್ಯವಸ್ಥೆನೇ ಇರಲ್ಲ, ವೆಹಿಕಲ್ ವ್ಯವಸ್ಥೆ ಅಂತೂ ಇಲ್ವೇ ಇರಲ್ಲ. ಅಂತ ಪ್ಲೇಸ್ ಅಲ್ಲಿ ನಮ್ಮ ರಿಕ್ಷಾಗಳು ಒಂದು ಸಮಾಜ ಸೇವೆ ಮಾಡಿದ್ರೆ ನನ್ಗೊಂದು ಖುಷಿ. ಆ ಬಂದಿರುವಂತ ಹಣದಿಂದ ನಾನು ಕೆಲವೊಂದು ಆಶ್ರಮಗಳಿಗೆಲ್ಲ ಡೊನೇಟ್ ಮಾಡ್ತಾ ಇರ್ತೀನಿ. ಏನ್ ಸರ್, ದಿನಕ್ಕೆ 200 ರೂಪಾಯಿ ತಗೊಳ್ತೇವೆ. ಒಂದ್ ರಿಕ್ಷಾಕ್ಕೆ 220, ಇನ್ನೊಂದು ರಿಕ್ಷಾಕ್ಕೆ 200 ರೂಪಾಯಿ, ಈ ತರ ತಗೊಳ್ಳೋದು.
ಒಟ್ಟು ಎಷ್ಟು ರಿಕ್ಷಾ?
ಅಂದ್ರೆ ಸರ್, ನಾವು ಅಷ್ಟೊಂದು ಅವರಿಗೆ ಫೋರ್ಸೆಬಲ್ ಮಾಡಲ್ಲ, ರಿಕ್ಷಾ ಡ್ರೈವರ್ಗಳಿಗೆ ಫೋರ್ಸೆಬಲ್ ಮಾಡಲ್ಲ. ಅವ್ರು ದುಡಿದ್ರೆ ಕೊಡ್ಲಿ, ದುಡ್ಲಿಲ್ಲ ಅಂದ್ರೆ ಬೇಡ, ಆ ತರ ನಾವ್ ಇರ್ತೀವಿ.
ಹೊರತುಪಡಿಸಿ ತಾವೇನಾದ್ರು ಬೇರೆ.